Welcome to Krushi Mitra channel. ನಾನಿವತ್ತು ಏಲಕ್ಕಿ ಕೃಷಿಯ ಬಗ್ಗೆ, ಏಲಕ್ಕಿ ಗಿಡನ ನೆಡೋದಿರ್ಬೋದು, ಅದನ್ನು ಹೇಗೆ ಗಿಡಗಳನ್ನ ರೆಡಿ ಮಾಡಬೇಕು, ಹಾಗೆ ಕಸಿ ವಿಧಾನ, ಕಸಿ ಅಲ್ಲ, ದೊಡ್ಡದಾದ ಗಿಡಗಳನ್ನು ಹೇಗೆ ನೆಡ್ಬೋದು. ಹಾಂ ಸ್ನೇಹಿತರೆ, ನೋಡ್ಬೋದು ನೀವು. ಹೀಗೆ ಒಂದು ಕಾಲಡಿ ಆಗಲ, ಒಂದು ಕಾಲಡಿ ಉದ್ದ, ಸೇಮ್ ಎಲ್ಲ ಒಂದು ಕಾಲು ಒಂದು ಕಾಲು ತೆಗಿಬೇಕು. ಗುಡ್ಡಿ ನೋಡ್ಬೋದು ನೀವು, ಒಂದು ಮುಕ್ಕಾಲಡಿ ಆಳ ಮಾಡಬೇಕು. ಇದಾದಮೇಲೆ ಗಿಡಗಳನ್ನು ತರಬೇಕು. ಒಂದು ಕೊಟ್ಟೆಯಲ್ಲಿ ಹಾಕಿ ಬೀಜ ಹಾಕಿ ಗಿಡನ ರೆಡಿ ಮಾಡ್ಬೋದು, ಇಲ್ಲ ಅಂತಂದರೆ ನೇರವಾಗಿ ಇಂಥ ಗಿಡಗಳಿಂದಲೇ ಗಿಡಗಳನ್ನು ಆಯ್ಕೆ ಮಾಡಿ ಅದನ್ನು ತಂದು ಇದರಲ್ಲಿ ನೆಡ್ಬೋದು. ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡ್ಬೋದು ಸ್ನೇಹಿತರೆ, ಇದೊಂದು ಗಿಡ ಬೆಳೆದ್ಬಿಟ್ಟು ಬೇರೆ ಬೇರೆ ಆಗಿದೆ. ಸೊ ಇದು ಒಂದು ಪೊಸಿಷನ್ ಇದೆ, ಇದೊಂದು ಬ್ರಾಂಚಸ್. ಸೊ ಈ ಬ್ರಾಂಚಸನ್ನು ಕಿತ್ತು ಇನ್ನೊಂದು ಗುಂಡಿಯಲ್ಲಿ ನೆಡ್ಬೋದು. ಸೊ ಇದನ್ನ ಹೇಗೆ ನೆಟ್ಟರೆ ನಿಮಗೆ ನೆಟ್ಟು ಮಾರನೇ ವರ್ಷದಿಂದಲೇ ನಿಮಗೆ ಫಸಲು ಬರಲಿಕ್ಕೆ ಶುರುವಾಗುತ್ತೆ. ಸೊ ಹಾಗಾದರೆ ಇದು ಸೀಡು ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ ನೋಡ್ಬೋದು ನೀವು, ಈ ಥರದ ಗಿಡಗಳನ್ನು ನೆಟ್ಟರೆ ನೀವು ಮುಂದಿನ ವರ್ಷದಿಂದನೇ ಇದರಿಂದ ಏಲಕ್ಕಿಯನ್ನು ಪಡಿಬೋದು. ಅದೇ ನೀವು ಇದ್ರ ಬೀಜದಿಂದ ಏಲಕ್ಕಿಯನ್ನು ಬೀಜದಿಂದ ತೆಗೆದು ಅದನ್ನು ಕೊಟ್ಟೆಯಲ್ಲಿ ಹಾಕಿ ಗಿಡ ಮಾಡಿದರೆ ಅದು 3-4 ವರ್ಷ ಟೈಮ್ ಹಿಡಿಯುತ್ತೆ. ಮುಂದಿನ 3-4 ವರ್ಷ ಗಿಡನ ಸುಮ್ಮನೆ ಸಾಕಬೇಕಾಗತ್ತೆ. ಅದ್ರ ಬದಲಾಗಿ ಈ ಥರದ ಗಿಡಗಳನ್ನು ನೀವು ಮಾಡಿ ಇದ್ದಿರೋ ಗಿಡನೇ ಈ ಥರ ಬೇರ್ಪಡಿಸಿ ನೆಟ್ಟರೆ ನೀವು ಮಾರನೇ ವರ್ಷದಿಂದನೇ ಇದರಿಂದ ಏಲಕ್ಕಿಯನ್ನು ನಿರೀಕ್ಷೆ ಮಾಡ್ಬೋದು. ಹಾಗಾದರೆ ಬನ್ನಿ, ಇದು ನಾಟಿ ಮಾಡೋ ಬಗ್ಗೆ ತೋರಿಸ್ಕೊಡ್ತೀನಿ.
ತಿಳಿಸ್ಕೊಳ್ಳಿ. ನಾನು ಮೊದಲೇ ತೋರಿಸಿದ ಹಾಗೆ ಕುಣಿಯನ್ನು ಈ ಥರ ಮಾಡಬೇಕು. ಒಂದು ಅಡಿ ಅಗಲ, ಒಂದು ಅಡಿ ಉದ್ದ, ಗಾತ್ರ ಎಲ್ಲ ಈ ಥರ ಮಾಡ್ಕೋಬೇಕು ಅದು ನೆಡಲಿಕ್ಕೆ. ಹಾಗೆ ನೋಡ್ಬೋದು ನೀವು ಕುಣಿಯನ್ನು. ಹಾಗೆ ಈ ಕಟ್ ಮಾಡಿದ ಗಿಡವನ್ನು ತಂದಿರ್ತೀವಲ್ಲ, ಗಿಡವನ್ನು ನೀವು ಹೇಗೆ ಹೊಂದ್ಕೊಳ್ಳುತ್ತೆ ಕುಣಿಗೆ ನೋಡಿ, ಆ ಥರ ಇಡ್ರಿ. ಹೇಗೆ ಹೊಂದ್ಕೊಳ್ಳುತ್ತೋ ಹಾಗೆ ನೋಡಿ ಇಟ್ಕೊಳ್ಳಿ.
ನೋಡ್ಬೋದು ನೀವು ಇವಾಗ. ಹಾಗೆ ಈ ಗಿಡನ ಸ್ವಲ್ಪ ಕಟ್ಕೊಂಬಿಡಿ, ಯಾಕಂದರೆ ನಡಲಿಕ್ಕೆ ತುಂಬ ತೊಂದರೆ ಕೊಡುತ್ತೆ ಅದು ಅಗಲ ಬರೋದ್ರಿಂದ ಬಿಚ್ಚಿದ ತಕ್ಷಣ. ಇವಾಗ ಒಂದು ಕಡೆಯಿಂದ ನಿಮ್ಮ ಹಾರೆಯನ್ನು ತೊಗೊಂಡು ಒಂದು ಕಡೆಯಿಂದ ಮಣ್ಣನ್ನು ಡ್ರೆಸ್ ಮಾಡಿ ಹಾಗೆ ಇಳಿಸ್ತಾ ಬನ್ನಿ. ಗಮನಿಸ್ಬೋದು ನೀವು ವಿಡಿಯೋದಲ್ಲಿ, ಹೀಗೆ ಇಳಿಸ್ತಾ ಬನ್ನಿ. ನೀವು ಡ್ರೆಸ್ ಮಾಡಿ ಇಳಿಸಿರ್ತೀರಲ್ವ, ಆ ಮಣ್ಣನ್ನೆಲ್ಲ ಒಂದು ಕಡೆ ಲೆವೆಲ್ ಮಾಡಿ. ಹಾಗೆ ಮೊದಲು ಹೊಂಡದಿಂದ ತೆಗೆದು ಹಾಕಿರ್ತೀರಲ್ವ, ಮೇಲು ಹೊಂಡ ತೆಗೆದು ಮೇಲೆ ಮಣ್ಣು ಹಾಕಿರ್ತೀರಲ್ವ, ಆ ಮಣ್ಣನ್ನು ಸಹ ನಿಧಾನವಾಗಿ ಅದರ ಬುಡಕ್ಕೆ ಎಳೀರಿ. ಯಾಕೆಂದರೆ ಫಲವತ್ತತೆ ಮಣ್ಣನ್ನು ನಾವೆಲ್ಲ ಹೊರಗೆ ಹಾಕಿರ್ತೀವಿ, ಮತ್ತು ಫಲವತ್ತತೆ ಮಣ್ಣು ಬುಡಕ್ಕೆ ಸಿಕ್ಕರೆ ಅದು ಚೆನ್ನಾಗಿ ಬರುತ್ತೆ ಗಿಡ. ಹಾಗಾಗಿ ಸೊ ಈ ಥರ ನೋಡ್ಬೋದು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಮಣ್ಣನ್ನು ಹಾಕ್ತಾ ಬರಬೇಕು. ಎಲ್ಲ ಮಣ್ಣು ಹಾಕ್ತಾ ಹಾಕ್ತಾ ಫುಲ್ ಮಾಡಬೇಕು ಗುಂಡಿಯನ್ನು. ಸ್ವಲ್ಪ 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 ಪ್ರಮಾಣದಲ್ಲಿ ಬಿಟ್ಟರೆ ಗೊಬ್ಬರ ಏನಾದರೂ ಹಾಕಲಿಕ್ಕೆ ಬೇಕು ಅಂತ ಹೇಳಿದರೆ ಒಂದು ಸ್ವಲ್ಪ ಬಿಟ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಮೆಟ್ಬಿಡಿ, ಗಟ್ಟಿ ಮಾಡಿ, ಯಾಕಂದರೆ ಗಾಳಿಗೆ ವಾಲಾಡುತ್ತೆ ಅದು. ಈಗ ನೋಡ್ಬೋದು ನೀವು ಸಂಪೂರ್ಣವಾಗಿ ನಾಟಿ ಕಾರ್ಯ ಪೂರ್ಣ ಆಗಿದೆ.
ಈ ಥರ ನೀವು ನಾಟಿ ಮಾಡಿದರೆ ಇದು ಮುಂದಿನ ವರ್ಷದಿಂದನೇ ಇದರಿಂದ ಇಳುವರಿ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮುಂದಿನ ವರ್ಷದಿಂದ ಇದು ಏಲಕ್ಕಿ ಬಿಡುತ್ತೆ. ನೀವು ಕೂಡ ನಿಮ್ಮಲ್ಲಿ ಏಲಕ್ಕಿ ಗಿಡ ಇದ್ದರೆ ಈ ಥರ ಟ್ರೈ ಮಾಡಿ ನೋಡಿ. ಖಂಡಿತವಾಗಿಯೂ ನಿಮಗೆ ನೆಟ್ ವರ್ಷ ಬರೋದಿಲ್ಲ. ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಜೂನ್ಗೆ ನೀವು ಈ ವರ್ಷ ನಾನು ಅಕ್ಟೋಬರ್ ನಡ್ತಾ ಇದ್ದೀನಿ, ಅಕ್ಟೋಬರ್ ಎಂಡ್ ಇದು. ಮುಂದಿನ ವರ್ಷ ಜೂನ್ ಅಂದರೆ ಈಗ ಬರೋ ಜೂನಲ್ಲಿ ಇದರಿಂದ ಏಲಕ್ಕಿಯನ್ನು ನಿರೀಕ್ಷೆ ಮಾಡ್ಬೋದು. ಈಗ ಸ್ವಲ್ಪ ಏನು ಲಘು ಪೋಷಕಾಂಶ ಬೇಕು, ಕೊಟ್ಟಿಗೆ ಗೊಬ್ಬರ ಇರ್ಬೋದು ಅಥವಾ ಇನ್ನಿತರ ಲಘು ಪೋಷಕಾಂಶಗಳನ್ನು ಕೊಟ್ಟರೆ ಗಿಡ ಇನ್ನೂ ಚೆನ್ನಾಗಿ ಬಂದು ಇನ್ನೂ ಅದರ ಚಿಪ್ಪು ಸಹ ಜಾಸ್ತಿ ಆಗುತ್ತೆ, ಗಿಡಗಳು ಜಾಸ್ತಿ ಸಂಖ್ಯೆ ಜಾಸ್ತಿ ಆಗುತ್ತೆ. ಈ ಥರ ಹೊಸದಾಗಿ ಬರ್ತಕ್ಕಂಥ ಗಿಡಗಳು ನೀವು ಇದರಿಂದ ಹೆಚ್ಚಿನ ಇಳುವರಿಯನ್ನು ನಿರೀಕ್ಷೆ ಮಾಡ್ಬೋದು. ಇದು ನೀವು ಕೂಡ ಟ್ರೈ ಮಾಡಿ. ಹಾಗೆ ಇನ್ನು ಕೊಟ್ಟೆ ಸಸಿ ಮಾತ್ರ, ಕೊಟ್ಟೆ ಸಸಿ ಗಿಡಗಳನ್ನು ಸಹ ಮಾಡ್ಬೋದು. ಕೊಟ್ಟೆ ಸಸಿ ಮಾಡೋದಾದರೆ ನೀವು ಆಗಲೇ ಹೇಳ್ದಂಗೆ ಬೀಜಗಳನ್ನು ಆಯ್ಕೆ ಮಾಡ್ಕೋಬೇಕು, ಒಳ್ಳೆ ಬೀಜಗಳನ್ನು ತಗೋಬೇಕು. ಬೀಜಗಳಿಂದ ಅವನ್ನ ಕೊಟ್ಟೆ ಹಾಕಿ ಗಿಡಗಳನ್ನು ಮಾಡಿ ನಡ್ಬೋದು. ಅದರಿಂದ ನಿಮಗೆ ಆ ವರ್ಷ ಎಲ್ಲ ಒಂದು 3-4 ವರ್ಷ ಗಿಡಗಳನ್ನು ಹಾಗೆ ಸಾಕಬೇಕು. 4ನೇ ವರ್ಷದಿಂದ ನಿಮಗೆ ಇಳುವರಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬನ್ನಿ ಆತ್ಮೀಯ ಕೃಷಿ ಬಾಂಧವರೇ, ನಮ್ಮ ತೋಟದಲ್ಲಿ ನಾನು ಏಲಕ್ಕಿಯನ್ನು ಬೆಳೆದಿದ್ದೀನಿ, ತೋರಿಸ್ಬಿಡಿ ಒಂದ್ಸರಿ ಎಲ್ಲ.
ನೋಡ್ಬೋದು ಸ್ನೇಹಿತರೆ, ನೀವು ಇದು ಏಲಕ್ಕಿ ಗಿಡ ನಮ್ಮದು 3ನೇ ವರ್ಷದ ಗಿಡ ಇದು. ಅಂದರೆ ನಾನು ತೋರಿಸಿದ್ನಲ್ಲ ನಿಮಗೆ ಯಾವ ಪದ್ಧತಿಯಲ್ಲಿ ನಾಟಿ ಮಾಡ್ಬೋದು ಅಂತ ಹೇಳಿ. ಈ ಇದ್ದಿರ್ತಕ್ಕಂಥ ಗಿಡದಿಂದನೇ ಒಂದು ಗಿಡನ ಬೇರ್ಪಡಿಸಿ ನಡ್ತಕ್ಕಂಥದ್ದು. ಆ ವಿಧಾನದಲ್ಲೇ ಇದನ್ನು ಕೂಡ ನಾವು ನಾಟಿ ಮಾಡಿದ್ದೇವೆ. ಇದಕ್ಕೆ 3ನೇ ವರ್ಷ ಆಗಿದೆ. ಇಲ್ಲಿ ನಟ್ಟಿರ್ತಕ್ಕಂಥ ಎಲ್ಲ ಗಿಡನೂ ಸಹ ನೆಟ್ಟು 3ನೇ ವರ್ಷ. ಹೋದ ವರ್ಷನೂ ಬಂದಿತ್ತು, ಈ ವರ್ಷನೂ ಸಹ ಏಲಕ್ಕಿ ಬಂದಿದೆ. ನೋಡ್ಬೋದು ನೀವು, ಇಲ್ಲಿ ಕಟಾವು ಆಗಿದೆ. ಇದು ಫೈನಲ್ ಹಂತದ ಕಟಿಂಗ್ ಮಾತ್ರ ಬಾಕಿ ಇದೆ. 4-5 ಹಂತದ ಕಟಿಂಗ್ ಆಲ್ರೆಡಿ ಇದರಲ್ಲಿ ಮುಗಿಸಿದ್ವಿ. ಸುಮಾರು ಏಲಕ್ಕಿ ಗಿಡ ಇದೆ ನಮ್ಮಲ್ಲಿ, ಒಂದು 600 ಗಿಡ ಇದೆ ನಮ್ಮಲ್ಲಿ. ಒಂದು 1 ಎಕರೆ ತೋಟ ಇದೆ. ತೋಟದ ಮಧ್ಯದಲ್ಲಿ ಅಂತರ್ ಬೆಳೆಯಾಗಿ ಇದನ್ನು ಬೆಳೆದಿದ್ದೀವಿ. ಇದು ತುಂಬ ಲಾಭದಾಯಕ ಬೆಳೆ ಅಂತ ಹೇಳಿದ್ರೆ, ತೋಟದ ಮಧ್ಯೆ ಗಾಡಿ ಎಲ್ಲ ಅಡಿಕೆ ಮರದಿಂದ ಅಡಿಕೆ ಮರದ ಮಧ್ಯದಲ್ಲಿ ಜಾಗ ಖಾಲಿ ಇರುತ್ತೆ. ಅದ್ರ ಮಧ್ಯದಲ್ಲಿ ಏಲಕ್ಕಿಯನ್ನು ಬೆಳೆದ್ರೆ ನಿಮಗೆ ಇದರಲ್ಲಿ ಕೃಷಿಯಲ್ಲಿ ಉಪ ಆದಾಯವಾಗಿ ಇದನ್ನು ಮಾಡ್ಬೋದು. ನೀವು ಕೂಡ ಟ್ರೈ ಮಾಡಿ. ನೋಡ್ಬೋದು ಸ್ನೇಹಿತರೆ, ನೀವು ಇಲ್ಲಿ ಹೆಚ್ಚು ಕಮ್ಮಿ ಒಂದು 8 ಅಡಿ ಹತ್ರ ಬೆಳೆದಿದೆ ಗಿಡದ್ದು. ತುಂಬ ಚೆನ್ನಾಗಿ ಬಂದಿದೆ. ಈ ಸರಿ ಏಲಕ್ಕಿ ಕೂಡ ಚೆನ್ನಾಗಿ ಬಂದಿತ್ತು ಇದರಿಂದ. ನೋಡ್ಬೋದು ನೀವು. ಇದು ನಾವಾಗಲೇ ಹೇಳ್ದಂಗೆ ಇದು ಆಲ್ರೆಡಿ 4-5 ಕಟಿಂಗ್ ಆಗಿದೆ. ಇದು ಕೊನೆ ಹಂತದ ಕಟಿಂಗ್ ಮಾತ್ರ ಬಾಕಿ ಇದೆ. ಈ ಥರ ಏಲಕ್ಕಿ ಎಷ್ಟೋ ಜನ ಏಲಕ್ಕಿ ಕೆಲವೊಂದು ಭಾಗದಲ್ಲಿ, ಎಲ್ಲ ಭಾಗದಲ್ಲೂ ಬರೋಲ್ಲ ಇದಕ್ಕೆ ಏಲಕ್ಕಿ. ಒಂದು ನೆರಳಿನ ವಾತಾವರಣ ಬೇಕು ಮತ್ತು ತುಂಬ ಕೋಲ್ಡ್ ಆದಂಥ ವೆದರ್ ಬೇಕು ಇದಕ್ಕೆ. ಭಾರಿ ಹೀಟ್ ಆದಂಥ ಪ್ರದೇಶದಲ್ಲೂ ಸಹ ಬರೋದಿಲ್ಲ. ಮಲೆನಾಡಿನ ಜೌಗು ಪ್ರದೇಶ ಇರುತ್ತಲ್ಲ, ತರಿ ಜಮೀನು ಅಂತ ಹೇಳ್ತೀವಿ, ಅಂಥ ಜಮೀನಿನಲ್ಲಿ ಬೆಳೀಲಿಕ್ಕೆ ಸೂಕ್ತವಾದ ಯೋಗ್ಯವಾದ ಸ್ಥಳ ಇದು ಏಲಕ್ಕಿಯಾಗಿದೆ. ತೋಟದ ಮಧ್ಯೆ ಅಂತರ್ ಬೆಳೆಯಾಗಿ ಬೆಳೆದ್ರೆ ನಿಮಗೆ ಉತ್ತಮ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಮಾರ್ಕೆಟ್ ಪ್ರೈಸ್ ಚೆನ್ನಾಗಿದೆ ಏಲಕ್ಕಿಯಲ್ಲಿ. ಈಗ 3,000 ರಿಂದ 4,000 ರೂಪಾಯಿ ಒಳ್ಳೆ ಏಲಕ್ಕಿಗೆ ಬೆಲೆ ಕೂಡ ಇದೆ. ಆದರೆ ಏಲಕ್ಕಿಗೆ ಸಮಸ್ಯೆಗಳು ಇದೆ. ಇದರಲ್ಲಿ ಏನು ಸಮಸ್ಯೆ ಕಾಡುತ್ತೆ ಅಂತ ಹೇಳಿದರೆ, ಒಂದನೇದಾಗಿ ಈ ಥರ ಮಳೆಗಾಲದಲ್ಲಿ ಗಾಳಿಗೆ ಈ ಥರ ಮುರಿಯುತ್ತೆ, ನೋಡ್ಬೋದು ನೀವು, ಈ ಥರ ಮುರಿದೋಗುತ್ತೆ. ಈ ಮುರಿದೋಗಿದ್ದರನ್ನು ಇಟ್ಕೊಂಡು ಈ ಥರ ಏಲಕ್ಕಿ ಮೇಲೆ ಹೋಗಿ ಅದು ಕುತ್ಕೊಂಡ್ರೆ, ಏಲಕ್ಕಿ ಮೇಲೆ ಹೋಗಿ ಕುತ್ಕೊಂಡ್ರೆ ಅದು ಏಲಕ್ಕಿ ಚೆನ್ನಾಗಿ ಬರಲ್ಲ. ಆವಾಗ ಇಲ್ಲಿಗೆ ಇದನ್ನ ಕಟ್ ಮಾಡಿ ತೆಗಿಬೇಕು.
ಈ ಥರ ಕಟ್ ಮಾಡಿ ಹೊರಗೆ ಹಾಕಬೇಕು. ಹಾಕಿದ್ರೆ ಮಾತ್ರ ಅದು ಏಲಕ್ಕಿ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ಏಲಕ್ಕಿ ಚೆನ್ನಾಗಿರಲ್ಲ. ಮತ್ತು ಇದರಲ್ಲಿ ಇತ್ತೀಚಿನ ದಿನಗಳಲ್ಲಿ ನವಿಲು ಕಾಟ ಜಾಸ್ತಿ ಆಗ್ತದೆ. ಇದು ಹಣ್ಣಾಗ್ತಾ ಬಂದ ಸಂದರ್ಭದಲ್ಲಿ ನವಿಲು ಹಣ್ಣಾಗಿರೋ ಏಲಕ್ಕಿಯನ್ನೇ ಬಂದು ತಿನ್ನುತ್ತೆ. ಸೊ ಹಾಗೆ ತಿನ್ನೋದ್ರಿಂದ ಕೂಡ ನಮ್ಮ ಏಲಕ್ಕಿ ಬೆಳೆಗಾರರ ರೈತರಿಗೆ ಲಾಸ್ ಆಗುತ್ತೆ. ಅದನ್ನು ಕೂಡ ಸೂಕ್ತ ಸಮಯದಲ್ಲಿ ಯಾವಾಗ ಯಾವಾಗ ಹಣ್ಣಾಗುತ್ತೆ ಆ ಟೈಮಲ್ಲಿ ನೀವು ಏಲಕ್ಕಿಯನ್ನು ಆರಿಸ್ಕೊಂಡು ಮನೆಗೆ ಹೋಗಬೇಕು. ಇಲ್ಲ ಅಂತಂದರೆ ಆ ಥರದ್ದು ಒಂದು ನಷ್ಟ ರೈತರಿಗೆ ಆಗುತ್ತೆ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೀಡ್ತೀನಿ ಅಂತ ಹೇಳ್ತಾ ಏಲಕ್ಕಿ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಿಸಾನ್.
ಕೃಷಿ ಬಾಂಧವರೇ, ಇವತ್ತು ಏಲಕ್ಕಿ ಕೇವಲ ಅಡುಗೆ ಸಾಮಗ್ರಿಗೆ ಮಾತ್ರ ಉಳಿದೇನೆ ಇವತ್ತು ಔಷಧಿ, ಸ್ವಲ್ಪ ಮಟ್ಟಿನ ಔಷಧೀಯ ಗುಣಗಳನ್ನು ಸಹ ಹೊಂದಿರೋದ್ರಿಂದ ಇವತ್ತು ಏಲಕ್ಕಿ ಬಹು ಉಪಯೋಗಿ ವಸ್ತುವಾಗಿ ಪರಿಣಮಿಸಿದೆ. ಹಾಗಾಗಿ ರೈತರಿಗೆ ಇದರಿಂದ ಒಳ್ಳೆಯ ಲಾಭ ಕೂಡ ಬರುತ್ತೆ ಮತ್ತು ಇದು ಮುಂದಿನ ದಿನಗಳಲ್ಲಿ ಹೆಚ್ಚು ಬೇಡಿಕೆಯನ್ನು ಸಹ ಪಡ್ಕೊಳ್ಬೋದು. ಹಾಗಾಗಿ ನೀವು ಕೂಡ ಟ್ರೈ ಮಾಡಿ ಏಲಕ್ಕಿಯಲ್ಲಿ ಲಾಭ ಗಳಿಸಿ ಅಂತ ಹೇಳ್ತಾ ನನ್ನ ಚಿಕ್ಕ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.